ಪಾಕಿಸ್ತಾನಕ್ಕೆ ಮತ್ತೆ ಭಾರಿ ಮುಖಭಂಗವಾಗಿದೆ. ಜಾಗತಿಕ ಮಟ್ಟದಲ್ಲಿ ಮುಜುಗರಕ್ಕೀಡಾಗಿದೆ ಪಾಕಿಸ್ತಾನ. ಪಾಕಿಸ್ತಾನದ gross domestic product G D ಪಿಯನ್ನು ಹಿಂದಿಕ್ಕಿರೋದು tamil nadu ರಾಜ್ಯ. ನಮ್ಮ tamil nadu ಇದೆಯಲ್ಲ, ಇದು ಪಾಕಿಸ್ತಾನದ ಜಿ ಡಿ ಪಿಯನ್ನು ಹಿಂದಕ್ಕೆ ಹಾಕ್ಬಿಟ್ಟಿದೆ. ತಮಿಳುನಾಡಿನ ಒಟ್ಟು ರಾಜ್ಯ ದೇಶೀಯ ಉತ್ಪನ್ನ, ಒಟ್ಟು ರಾಜ್ಯ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಒಟ್ಟು ರಾಜ್ಯ ದೇಶೀಯ ಉತ್ಪನ್ನ. ಒಂದು ದೇಶದ ಜಿ ಡಿ ಪಿ ಅಂತ ಬಂದಾಗ ಒಂದು ದೇಶ ಒಂದು ವರ್ಷದಲ್ಲಿ ಉತ್ಪಾದಿಸಲ್ಪಟ್ಟ ಒಟ್ಟು ಸರಕು ಮತ್ತು ಸೇವೆಗಳ ಟೋಟಲ್ ಮೌಲ್ಯ, ಇದನ್ನು ಜಿ ಡಿ ಪಿ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ಒಂದು ರಾಜ್ಯ ಒಂದು ವರ್ಷದಲ್ಲಿ ಉತ್ಪಾದಿಸಿದ ಒಟ್ಟು ಸರಕು ಮತ್ತು ಸೇವೆಗಳ ಮೌಲ್ಯ, ಎಲ್ಲೆಲ್ಲ ಏನೆಲ್ಲ ಅವರು ಉತ್ಪಾದನೆ ಮಾಡಿದ್ರು, ಏನೆಲ್ಲ ತೆರಿಗೆ ಬಂತು ಅವ್ರಿಗೆ, ಏನೆಲ್ಲ ಆದಾಯ ಮಾಡ್ಕೊಂಡ್ರು ಅವರು ಅಂತ ಇರುತ್ತಲ್ಲ, ಇದೆಲ್ಲ ಒಂದು ಕಡೆ ಟೋಟಲ್ ಮಾಡಿಟ್ಟಾಗ ಅದು ಬರೋದೇ ಜಿ ಎಸ್ ಡಿ ಪಿ ಅಂತ. ಇದು ಪಾಕಿಸ್ತಾನಕ್ಕಿಂತ ಜಾಸ್ತಿ ಇದೆ, tamil nadu ಬೀಟ್ ಮಾಡಿಬಿಟ್ಟಿದೆ ಪಾಕಿಸ್ತಾನವನ್ನು ಅಂತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾಕಿಸ್ತಾನದ ಒಟ್ಟು ಜಿ ಡಿ ಪಿಯನ್ನು ಮೀರಿಸಿದೆ. ಪಾಕಿಸ್ತಾನಕ್ಕೆ ಭಾರತದ ಒಂದು ರಾಜ್ಯದಿಂದಲೇ ಈ ಒಂದು ಪೈಪೋಟಿ ಕಂಡುಬಂದಿದೆ. ಇಲ್ಲಿ ನಿಮಗೆ ಗೊತ್ತಿರಲಿ, ಭಾರತದ ಉತ್ತರ ಪ್ರದೇಶಕ್ಕಿಂತ ಒಂದು ಐದಾರು ಕೋಟಿ ಜಾಸ್ತಿ ಜನಸಂಖ್ಯೆ ಇರತಕ್ಕಂಥ ಒಂದು ರಾಜ್ಯ, ಒಂದು ದೇಶ ಪಾಕಿಸ್ತಾನ ಅಷ್ಟೇ. ಎಲ್ಲಿಯ ಭಾರತ ಇಲ್ಲಿ ಒಂದು ಒಂದು ಉತ್ತರ ಪ್ರದೇಶಕ್ಕೆ ನಾವು ಹೋಲಿಸೋದು ಇದನ್ನು. ಉತ್ತರ ಪ್ರದೇಶಕ್ಕಿಂತ ಒಂದು ನಾಲ್ಕೈದು ಕೋಟಿ ಜಾಸ್ತಿ ಜನಸಂಖ್ಯೆ ಇದ್ದಾರೆ ಅಷ್ಟೇ ರೀ ಪಾಕಿಸ್ತಾನ ಅಂದರೆ ಇನ್ನೇನು ದೊಡ್ಡ ವಿಷಯ ಅಲ್ಲ ಅದು. ಇಂಥವ್ರು ನಮ್ಮಲ್ಲಿ ಯುದ್ಧ ಮಾಡಿಬಿಡ್ತೀವಿ, ಗೆದ್ದು ಬಿಡ್ತೀವಿ. ಹಾಂ, ನಾಲ್ಕು ನಾಲ್ಕು ಸಲ ಯುದ್ಧದಲ್ಲಿ ಸೋತಿರೋದವರು. ಅಲ್ಲಿ ಲಷ್ಕರು ಅವರು ಇವರು ಬ್ರೇವ್ ಸೋಲ್ಜರ್ಸು, ಅದ್ಭುತವಾಗಿ ಯುದ್ಧ ಮಾಡಿದ್ರಿ ಅಂಥೇಳಿ ಅವ್ರಿಗೆ ಬೆಂಬಲ ಬಹುಪರ ಕೂಗ್ಕೊಂಡು ಒಂದು ಸಭೆ ಮಾಡಿದ್ದಾರೆ. ಈ ಯಾವ ಥರ ಇಂಡಿಯನ್ ಆರ್ಮಿಗೆ ಒಂದು ಚಾನ್ಸ್ ಸಿಕ್ಕರೆ ಇಂಥ ಲಷ್ಕರು ಅವರು ಇವರು ಸಭೆ ಮಾಡಿರ್ತಾರೆ. ಈ ಸಭೆಗೆ ಸರಿಯಾಗಿ ಒಂದು ಡ್ರೋನ್ ಬಿಟ್ಬಿಡ್ಬೇಕ್ರಿ ಅಲ್ಲಿ, ಒನ್ಸ್ ಫಾರ್ ಆಲ್. ಈ ಉಗ್ರಗಾಮಿಗಳು, ಉಗ್ರ ಪೋಷಕರು, ಉಗ್ರರಿಗೆ ಸಹಾಯ ಮಾಡ್ತಕ್ಕಂಥವ್ರು, ಅವ್ರ ಪರವಾಗಿ ಬಹುಪರಾಕ್ ಹೋಗೋರು ಎಲ್ಲ ಒಟ್ಟಿಗೆ ನಿರ್ನಾಮ ಆಗ್ಬಿಡ್ಬೇಕು. ಒಂದು ಐದಾರು ಸಭೆ ಕದ್ಬಿಡ್ಬೇಕು ಈ ಥರದವರು. ಈ ಲಷ್ಕರ್ರು, ಇನ್ಯಾವನೋ ಲಷ್ಕರ್ ಎ ತೊಯ್ಬಾ, ಇವ್ರು ಯಾರೋ ಇನ್ಯಾವನೋ ಒಂದು ಸಂಘಟನೆ ಬಂದು ಇಲ್ಲಿ ಪೆಹಲ್ಗಾಮಲ್ಲಿ ಮಾಡಿದ್ರಲ್ಲ, ಇವರೆಲ್ಲ ಸಭೆ ಮಾಡ್ತಾ ಇರ್ತಾರಲ್ಲ, ಆ ಸಭೆನೇ ಪಾಯಿಂಟ್ ಔಟ್ ಮಾಡಿಬಿಟ್ಟು ನೆಕ್ಸ್ಟು ಒಂದು ಬ್ರಹ್ಮೋತ್ಸವ ಏನೋ ಹಾಕ್ಬಿಡ್ಬೇಕಲ್ಲಿ. ಸ್ವಲ್ಪ ವರ್ಷಕ್ಕೆ ಸ್ವಲ್ಪ ನೆಮ್ಮದಿ ಇರುತ್ತೆ, ಉಗ್ರವಾದ ಮುಗ್ದೇ ಹೋಗುತ್ತೆ ಅಂತಲ್ಲ, ಒಂದು ಐದಾರು ವರ್ಷಕ್ಕೆ ಸ್ವಲ್ಪ ನೆಮ್ಮದಿ ಇರುತ್ತೆ ಅಂತ. ನೋಡಿ, ಇವರಿಗೆ Bharat Tamil Nadu G D P ಮೇಂಟ beat ಮಾಡೋಕ್ಕಾಗ್ತಾ ಇಲ್ಲ, ಇಂಡಿಯಾನ್ ಮೀಟ್ ಮಾಡ್ತೀವಿ ಅಂತ ಕನಸು ಕಾಣ್ಕೊಂಡು ಕೂತಿರ್ತಾರೆ, ಮನಸ್ಸಲ್ಲೇ ಮಂಡಿಗೆ ತಿನ್ಕೊಂಡು ಕೂತಿರ್ತಾರೆ ಇವರು ಅಂತ. ಭಾರತದ ಒಂದು ರಾಜ್ಯ ಕೊಡ್ತಿರ್ತಕ್ಕಂಥ ಪೈಪೋಟಿ ಇದು. ಅಭಿವೃದ್ಧಿಯಲ್ಲಿ ಪಾಕಿಸ್ತಾನವನ್ನು ಭಾರತದ ಈ ಒಂದು ರಾಜ್ಯ ಹಿಂದಿಕ್ಕಿದೆ. ನೋಡಿ, ತಮಿಳುನಾಡಿನ ಜಿ ಎಸ್ ಡಿ ಪಿ ನಾನ್ನೂರ ಹತ್ತೊಂಬತ್ತು ಪಾಯಿಂಟ್ ಏಳು ನಾಲ್ಕು ಬಿಲಿಯನ್ ಡಾಲರ್, ಅಂದರೆ ಹದಿನೇಳು ಪಾಯಿಂಟ್ ಎರಡು ಮೂರು ಲಕ್ಷ ಕೋಟಿ ಆಗುತ್ತೆ. ಆದರೆ ಪಾಕಿಸ್ತಾನದ ಜಿ ಡಿ ಪಿ ಮುನ್ನೂರ ಎಪ್ಪತ್ನಾಲ್ಕು ಬಿಲಿಯನ್ ಡಾಲರ್ ಆಗುತ್ತೆ. ಅಂದರೆ tamil nadu ರಾಜ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಮನಾರ್ಹ ಪ್ರಗತಿಯನ್ನು ಇದರ ಮೂಲಕ ಸಾಧಿಸಿದೆ ಅಂತ. tamil nadu ರಾಜ್ಯದ ಜಿ ಡಿ ಪಿ ನಾನ್ನೂರ ಹತ್ತೊಂಬತ್ತು ಪಾಯಿಂಟ್ ಏಳು ನಾಲ್ಕು ಬಿಲಿಯನ್ ಡಾಲರ್ ರೀಚ್ ಆಗಿದೆ. ಇದು ಪಾಕಿಸ್ತಾನದ ಟೋಟಲ್ ರಾಷ್ಟ್ರೀಯ ಜಿ ಡಿ ಪಿಗಿಂತ ಹೆಚ್ಚು. ಪಾಕಿಸ್ತಾನದ ರಾಷ್ಟ್ರೀಯ ಜಿ ಡಿ ಪಿ ಸುಮಾರು ಮುನ್ನೂರ ಎಪ್ಪತ್ನಾಲ್ಕು ಬಿಲಿಯನ್ ಡಾಲರ್ ಇರುತ್ತೆ. ಹಾಗಾಗಿ ಹೀನಾಯ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ಅವರು ಭಿಕ್ಷಾಪಾತ್ರೆ ಹಿಡ್ಕೊಳ್ಳೋದು, ವಿಶ್ವಸಂಸ್ಥೆ ಮುಂದೆ ಗೋಗರಿಯೋದು, I M F ಮುಂದೆ ಗೋಗರಿಯೋದು, ಯಾವುದೋ ದೇಶ, ಯಾವ ದೇಶದಲ್ಲಿ ಸ್ವಲ್ಪ ಬಾರಪ್ಪ ಅಂದರೆ ಸಾಕು, ಭಿಕ್ಷಾಪಾತ್ರ ಹಿಡ್ಕೊಂಡು ನಿಂತಿರುತ್ತೆ ಈ ಒಂದು ದರಿದ್ರ ದಟ್ಟ ದರಿದ್ರ ದೇಶ ಇದು. ತಮಿಳ್ನಾಡನ್ನು ಬೀಟ್ ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ ಅಂತ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಲಿಕ್ಕೆ ಪ್ರತಿನಿಧಿ ಪ್ರಭು ನ್ಯೂಸ್ ಡೆಸ್ಕಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಭು, ನಾವು ನೋಡ್ತಾ ಇದ್ವಿ, ಇಲ್ಲಿ ಪಾಕಿಸ್ತಾನ ಅಂತ ಬಂದಾಗ ಇವರು ತಮಿಳ್ನಾಡನ್ನ ಒಂದು ಕಡೆ ಬೀಟ್ ಮಾಡೋಕ್ಕಾಗಲ್ಲ, ಇವ್ರ ಕೈನಲ್ಲಿ tamil nadu ಬೀಟ್ ಮಾಡೋಕ್ಕಾಗಲ್ಲ. ಪ್ರಭು, ಮಾತಾಡೋದು ನೋಡಿ ದೊಡ್ಡ ದೊಡ್ಡ ಮಾತುಗಳೇ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಏನಾಗಿದೆ ತಮಿಳ್ನಾಡಿನ ಜಿ ಎಸ್ ಡಿ ಪಿ ಮತ್ತು ಪಾಕಿಸ್ತಾನದ ಜಿ ಡಿ ಪಿ ಅಂತ?
ನಿಜಕ್ಕೂ ರಮಾಕಾಂತ್, ಈಗಾಗಲೇ ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಭಾರತೀಯ ಸೇನೆ ತಿರುಗೇಟನ್ನು ಕೊಟ್ಟಿದೆ. ನಮಗೆಲ್ಲ ಗೊತ್ತೇ ಇದೆ ಪಾಕಿಸ್ತಾನದಲ್ಲಿ ಆರ್ಥಿಕ ಬಿಕ್ಕಟ್ಟು ಹೇಗಿದೆ ಮತ್ತು ಕಂಪ್ಲೀಟ್ ಆಗಿ ಜಿ ಡಿ ಪಿ ಕುಸಿತ ಕಾಣ್ಕೊಂಡು ಬರ್ತಾ ಇದೆ. ಅಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದಲೂ ಕೂಡ ಆರ್ಥಿಕವಾದಂಥ ಪ್ರಗತಿ ಕಂಡು ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಪತ್ರಗಟ್ಟು ಹೋಗಿದೆ ಅಂತೇಳಿ. ಬಟ್ ಈಗ ಭಾರತದ ವಿರುದ್ಧವಾಗಿ ಸೇನೆಯಲ್ಲೂ ಕೂಡ ಸಾಮರ್ಥ್ಯವನ್ನು ಕೂಡ ತೋರ್ಸೋಕ್ಕಾಗ್ತಿಲ್ಲ, ಆರ್ಥಿಕತೆಯಲ್ಲೂ ಕೂಡ ಕಂಪ್ಲೀಟ್ ಆಗಿ ಭಾರತದ ವಿರುದ್ಧ ಸೆಣಸಾಡಕ್ ಆಗ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಭಾರತದ ಜಿ ಡಿ ಪಿಯ ವಿರುದ್ಧದ ಹೋರಾಟಕ್ಕಿಂತ ಒಂದು ನಮ್ಮ ಭಾರತದ ಒಂದು ರಾಜ್ಯದ ವಿರುದ್ಧದ ಜಿ ಡಿ ಪಿಯ ವಿರುದ್ಧ ಹೋರಾಟಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ನಿರ್ಮಾಣ ಆಗಿದೆ. ಅಂದ್ರೆ ಕಂಪ್ಲೀಟ್ ಆಗಿ ಪಾಕಿಸ್ತಾನ ಪಾಪರ್ ಸ್ಥಾನ ಆಗಿಬಿಟ್ಟಿದೆ ಅನ್ನೋದಕ್ಕೆ ಈ ಅಂಕಿ ಸಂಖ್ಯೆನೇ ಕಾರಣ ಆಗ್ತಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಮಹಾರಾಷ್ಟ್ರವೂ ಕೂಡ ಪಾಕಿಸ್ತಾನದ ಜಿ ಡಿ ಪಿಯನ್ನ ಬೀಟ್ ಮಾಡಿತ್ತು. ಕಳೆದ ಎರಡು ಮೂರು ವರ್ಷಗಳ ಹಿಂದಲೇ ಮಹಾರಾಷ್ಟ್ರ ಸರ್ಕಾರ ಮಹಾರಾಷ್ಟ್ರ ಬೀಟ್ ಮಾಡ್ಕೊಂಡು ಬಂದಿತ್ತು. ಅದಾದ ಮೇಲೆ ಈಗ ತಮಿಳುನಾಡು ಎರಡನೇ ರಾಜ್ಯವಾಗಿ ಮುಂದುವರಿತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತಮಿಳುನಾಡಿನ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಹೇಳ್ತಾ ಇದ್ರೆ ನಾನೂರ ಹದಿನೇಳು ಸುಮಾರು ನಾನೂರ ಹನ್ನೊಂದು ಬಿಲಿಯನ್ ಡಾಲರ್ ಅಂತೇಳಿ ಸುಮಾರು ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ಅವರು ಜಿ ಡಿ ಪಿ ಇದೆ ಅಂತೇಳಿ. ಈ ಈಗ ಮುಂದಿನ ಉತ್ತರ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಉತ್ತರ ಪ್ರದೇಶ ಮತ್ತು ನಮ್ಮ ಕರ್ನಾಟಕವು ಕೂಡ ಪಾಕಿಸ್ತಾನದ ಜಿ ಡಿ ಪಿಯನ್ನು ಹಿಂದಿಕ್ಕುವಂತಹ ಎಲ್ಲ ಸಾಧ್ಯತೆಗಳು ಗೊತ್ತಾಗ್ತಿದೆ. ತಮಿಳುನಾಡು ಯಾಕೆ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಆಟೋಮೊಬೈಲ್ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ಜೊತೆಗೆ I T ಆಗಿರ್ಬೋದು, ಎಲ್ಲ ಒಂದು ಸರ್ವಿಸ್ ಆಗಿರ್ಬೋದು, ಎಲ್ಲ ವಲಯಗಳಲ್ಲೂ ಕೂಡ ಆರ್ಥಿಕವಾದಂಥ ಪ್ರಗತಿ ಮತ್ತು ವಿದೇಶಿ ಬಂಡವಾಳ ಹೂಡಿಕೆಗೆ ಅವರು ಸಾಕಷ್ಟು ಪ್ರೋತ್ಸಾಹವನ್ನ ಕೊಡ್ತಾ ಇರೋದ್ರಿಂದಾಗಿ ಪಾಕಿಸ್ತಾನವನ್ನ ಬೀಟ್ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದಕ್ಕಿಂತಲೂ ಈಗ ಭಾರತದ ಜೊತೆಗೆ ನಿರಂತರವಾಗಿ ಕಾಲ್ಕಿರೋ ಜಗಳ ಬರ್ತಿರುವಂತಹ ಪಾಕಿಸ್ತಾನಕ್ಕೆ ಭಾರತದ ಒಂದು ರಾಜ್ಯದ ಆರ್ಥಿಕತೆ ಅಂದ್ರೆ ಜಿ ಡಿ ಪಿಯನ್ನ ಬೀಟ್ ಮಾಡುವಂತಹ ತಾಕತ್ತಿಲ್ಲ, ನಮ್ಮನ್ನ ಹೇಗೆ ಅವರು ಎದುರಿಸ್ತಾರೆ ಅನ್ನುವಂಥದ್ದು ಸಹಜವಾಗಿ ಇಲ್ಲಿ ಪ್ರಶ್ನೆ ಬಂದೇ ಬರುತ್ತೆ.
Okay
ಹಾಗಾಗಿನೇ ಈಗ ಅಲ್ಲಿನ ಕೆಲವೊಂದಿಷ್ಟು ಆಂತರಿಕ ಸಮಸ್ಯೆಗಳು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಯಾವುದೇ ರೀತಿ ಬೆಂಬಲ ಸಿಗ್ತಾ ಇರೋದು ಪಾಕಿಸ್ತಾನವನ್ನ ಮತ್ತಷ್ಟು ಪಾತಾಳ ಕುಸಿಯುವಂತೆ ಮಾಡಿದೆ. ಬಟ್ ಇದು ಭಾರತೀಯರಿಗೆ ಮತ್ತಷ್ಟು ಖುಷಿ ಕೊಡುವಂತಹ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ Ramakant.
okay thank you Prabhu.